ನಿರ್ದೇಶಕ ಉತ್ಸವ್ ನಿರ್ದೇಶನದಲ್ಲಿ ಪ್ರಕಾಶ್ ರಾಜ್ ಅರ್ಪಿಸಿರುವ ಫೋಟೋ ಸಿನಿಮಾದ ಟ್ರೈಲರ್ ಬಿಡುಗಡೆ ಕಾರ್ಯಕ್ರಮವನ್ನು ಶ್ರೀರಂಗಪಟ್ಟಣದಲ್ಲಿರುವ ನಿರ್ದಿಗಂತ ರಂಗಮಂದಿರದಲ್ಲಿ ನಡೆಸಲಾಯಿತು. ಇನ್ನು ಇದೇ ವೇಳೆ ಚಿತ್ರನಟ ಪ್ರಕಾಶ್ ರಾಜ್, ನಟ ಧನಂಜಯ್, ಚಿತ್ರದಲ್ಲಿ ನಟಿಸಿರುವ ಕಲಾವಿದರು ಮತ್ತು ಚಿತ್ರತಂಡದವರು ಇದೇ ವೇಳೆ ಭಾಗಿಯಾಗಿದ್ದರು.
ಧನಂಜಯ ಅವ್ರನ್ನ ಮತ್ತು ಪವನ್ ಅವ್ರನ್ನ ವೇದಿಕೆ ಮೇಲೆ ಕರೀತಾರೆ. ಒಂದೆರಡು ಮಾತುಗಳ.
ಅಂತ ಸಾಕಷ್ಟು ಮೆಸೇಜಸ್ ಬರ್ತಾ ಇತ್ತು. ಬಟ್ ಸಡನ್ ಆಗಿ ಅದು ಆ ಥರ ನ್ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದು. ಆಗ ನನಗೆ ಇವ್ರ ನಂಬರ್ ಸಿಕ್ತು, ಕೇಳಿದೆ ಹೇಗಾದರೂ ನೋಡ್ಬೋದಾ ಅಂತ. ಅವ್ರು ಇಮಿಡಿಯೇಟ್ಲಿ ನನಗೊಂದು ಪ್ರೈವೇಟ್ ಲಿಂಕ್ ಕಳಿಸಿದ್ರು. ಸೊ ಫಿಲ್ಮ್ ನಾನು ನೋಡಿದೆ, ತುಂಬಾ ತುಂಬ ಇಂಪ್ಯಾಕ್ಟ್ಫುಲ್ ಸಿನಿಮಾ. ಯಾಕಂದರೆ ನಾವು ಲಾಕ್ಡೌನ್ ಟೈಮಲ್ಲಿ ಎಲ್ಲರೂ ಲಾಕ್ಡೌನ್ ಅಂದ ತಕ್ಷಣ ನಾವೇನು ನಮ್ಮ ಮನೆ ಅಂತ ಇತ್ತು, ಅದರಲ್ಲಿ ಇರ್ತಾ ಇದ್ವಿ. ಅದರದ್ದು ಕಂಫರ್ಟ್ಸ್ ಅಷ್ಟೇ ಗೊತ್ತಿತ್ತು. ಏನೋ ನಮ್ಗಾಗ್ತಿದ್ದಿದ್ದು ಕಷ್ಟಗಳಂದರೆ ಓ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು, ಫುಡ್ ಏನೋ ಹಂಗೆ ಬರುತ್ತೆ, ತರಕಾರಿ ಒಂದು ವಾರಕ್ಕೆ ಒಂದು
ರಂಗಭೂಮಿ ಎಲ್ಲವನ್ನು ತುಂಬ ಚೆನ್ನಾಗಿ ತೊಗೊಂಡು ಹೋಗ್ತಾ ಇದ್ದಾರೆ. Super sir, thank you. ನಾನು ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ನ ಮಿಸ್ ಮಾಡಿಕೊಂಡು ತುಂಬ ದಿನ ಆಗಿತ್ತು. ಇಲ್ಲಿ ಬಂದಾಗ ಮತ್ತೆ ಅದು ದಕ್ತು ಅನ್ನಿಸ್ತು. ಆ್ಯಂಡ್ ಫೋಟೋ ಸಿನಿಮಾ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಯೂಶ್ವಲಿ ನಾವೆಲ್ಲರೂ ನಮ್ಮ ಬದುಕಲ್ಲಿ ತುಂಬ ಬ್ಯುಸಿ ಇರ್ತೀವಲ್ಲ, ನಮಗೆ
ಬೇಕಂದ್ರೆ ನಮಗೆ ಅನಿಸ್ತಿತ್ತು, ಅಯ್ಯೋ ಅಲ್ಲೆಲ್ಲೋ ಅವ್ರಿಗೆ ಸಿಕ್ಬಿಡ್ಲಿ, ಅಲ್ಲೆಲ್ಲೋ ಪೊಲೀಸ್ ಬಂದರೆ ಇವ್ರನ್ನ ಹಿಡಿದೇ ಇರಲಿ, ಆ ಥರ ಫೀಲಿಂಗ್ ಕ್ರಿಯೇಟ್ ಮಾಡುತ್ತೆ. ಸೊ ಅದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ it's Veeresh ಕೂಡ it's amazing. ಅವ್ರ ಪಕ್ಕದಲ್ಲೇ ಕೂತಿದ್ದೆ, ನನಗೆಲ್ಲೋ ಒಂದು ಕಡೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ಅನಿಸ್ತಿತ್ತು ನೋಡೋ ಟೈಮಲ್ಲಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಆ್ಯಂಡ್ ಮೇಕಿಂಗ್ ಎಲ್ಲ ನೋಡಿದಾಗ it's very good, very inspiring. Good luck and thank you for making this.
ಇವತ್ತು ನೋಡ್ಕೊಂಬಂದೆ. ನಾನಿಲ್ಲಿ ಎಂಟ್ರ್ ಆಗ್ತಿದ್ದಂಗೆ ಫಸ್ಟು ಎದುರುಗಡೆ ವೀರೇಶ್ ಸಿಕ್ಕ. ನಂಗೆ ಇಮಿಡಿಯೇಟಾಗಿ ಒಂದು ಸಮಾಧಾನ ಆಗೋಯ್ತು, ಅಯ್ಯೋ ಸರ್ ಅವ್ನು ಸಿಕ್ಬಿಟ್ನಲ್ಲ ನನಗೆ ಎದುರುಗಡೆ ಅಂತ. ಅದು ಅಷ್ಟು ಸಿನಿಮಾ ನೋಡ್ತಾ ಅಷ್ಟೊಂದು ಒಂದು ಪೈನ್ ಫೀಲ್ ಆಗಿತ್ತು. ಸೊ ತುಂಬ ಚೆನ್ನಾಗಿ ಉತ್ಸವ್ ಸಿನಿಮಾನ ಕಟ್ಟಿದ್ದಾರೆ. ತುಂಬ ಖುಷಿ ವಿಚಾರ ಏನು ಅಂದರೆ, ಇವಾಗ ಸುಮ್ಮನೆ ನಾನು ಈ ಒಂದು ವರ್ಷದಿಂದ ಸಿನಿಮಾಗಳನ್ನ ಫಾಲೋ ಮಾಡ್ತಿದ್ರೆ, ಇವಾಗ ಬರ್ತಿರೋ ನಿರ್ದೇಶಕರುಗಳು ಎಲ್ಲರೂ, ಎಲ್ಲ ಯಂಗ್ಸ್ಟರ್ಸು ತುಂಬ ಒಳ್ಳೊಳ್ಳೆ ಬೇರೆ ಬೇರೆ ಥರದ ಸಿನಿಮಾಗಳನ್ನ, ಬೇರೆ ಬೇರೆ ಥರದ ನಿರ್ದೇಶಕರು, ಬೇರೆ ಬೇರೆ ಥರದ ಸಿನಿಮಾಗಳು ತಗೊಂಡು ನಮ್ಮ ಮುಂದೆ, ನಮ್ಮ ಕನ್ನಡ ಜನಗಳ ಮುಂದೆ ಬರ್ತಾ ಇದ್ದಾರೆ. ಅದು ತುಂಬ ಖುಷಿ ವಿಚಾರ. ಆ್ಯಂಡ್ ಆ ಥರದ್ದು ಸಿನಿಮಾಗಳಿಗೆ ಒಬ್ರೊಬ್ರು ಒಂದೊಂದು ಸಿನಿಮಾಗಳಿಗೆ ತುಂಬ ಚೆನ್ನಾಗಿ ಜೊತೆ ಆಗ್ತಿದ್ದಾರೆ. ಆ್ಯಂಡ್ ಈ ಸಿನಿಮಾಗೆ ಪ್ರಕಾಶ್ ರಾಜ್ ಸರ್ ತುಂಬ ಚೆನ್ನಾಗಿ ಜೊತೆ ಆಗಿದ್ದಾರೆ. ಆ್ಯಂಡ್ ಅವ್ರು ಮಾಡ್ತಿರೋ ಕೆಲಸಗಳಲ್ಲಿ ತುಂಬ ದೊಡ್ಡ ಕೆಲಸಗಳು.
ಇಲ್ಲಿ ಯೂಶ್ವಲಿ ನಮಗೊಂದು ಯಾವಾಗಲೂ ಪ್ರಶ್ನೆ ಇದ್ದೇ ಇರುತ್ತೆ, ರಂಗಭೂಮಿಯಿಂದ ಬಂದವರಿಗೆ ವಾಪಸ್ ಮತ್ತೆ ನಾಟಕ ಮಾಡ್ತೀರಾ, ವಾಪಸ್ ರಂಗಭೂಮಿಗೆ ಬರ್ತೀರಾ ಅಂತ. ಬೇರೆ ಬೇರೆ ವಿಷಯಗಳಿಗೆ ಜಗಳಾಡ್ಕೊಂಡು, ಹೊಡೆದಾಡ್ಕೊಂಡು, ಜಡ್ಜ್ ಮಾಡಿಕೊಂಡು ಒಬ್ರನ್ನೊಬ್ರು ಆ ಥರದ್ರಲ್ಲಿ ಬ್ಯುಸಿ ಇರ್ತೀವಿ. ಆ ಥರದ್ದೇನೋ ಕಿಕ್ ಕೊಡ್ತಾ ಇರುತ್ತೆ ಯೂಶ್ವಲಿ ನಮಗೆ ಕೆಲಸ ಬಿಟ್ಟರೆ ಇದ್ದವರಿಗೆ. ಬಟ್ ಇಲ್ಲದವ್ರಿಗೆ ಅವ್ರಿಗೆ ಬದುಕಿನ ಬೇಸಿಕ್ ನೆಸೆಸಿಟೀಸು ತುಂಬ ಮ್ಯಾಟ್ರ್ ಆಗುತ್ತಲ್ಲ. ಸೊ ಅವರು ಆ ಒದ್ದಾಟದಲ್ಲಿ ಇರ್ತಾರೆ. ಆ್ಯಂಡ್ ಎಸ್ಪೆಷಲಿ ಲಾಕ್ಡೌನ್ ಅಂತ ಸಂದರ್ಭದಲ್ಲೆಲ್ಲ ಅವ್ರುಗಳು. ಆ್ಯಂಡ್ ಪ್ರಕಾಶ್ ರಾಜ್ ಸರ್ ಅವರು ಎಷ್ಟು ಕೆಲಸ ಮಾಡಿದ್ದಾರೆ, ಎಷ್ಟು ಸರ್ವಿಸ್ ಮಾಡಿದ್ದಾರೆ ಅನ್ನೋದು ನೀವು ಅದು ಮೋಸ್ಟ್ಲಿ ಅವ್ರ ಜೊತೆ ಕೂತು ಮಾತಾಡಿದಾಗ ಗೊತ್ತಾಗುತ್ತೆ. ಸೊ ಕಣ್ಣು ಮುಂದೆ ಎಷ್ಟು ನಡೀತಾ ಇತ್ತು ಅಂದರೆ ನಾವು ತುಂಬ ಹೆಲ್ಪ್ಲೆಸ್ ಆಗಿರ್ತೀವಿ ಎಲ್ಲರೂ. ಸೊ ಫೋಟೋ ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಾವು ಇದ್ದವರು ಯಾವಾಗಲೂ ಎಂಥ ಪರಿಸ್ಥಿತಿಲೂ ಇಲ್ಲದವ್ರ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡಲೇಬೇಕಾಗತ್ತೆ. ಆ್ಯಂಡ್ ಅದನ್ನು ಇಟ್ಕೊಂಡು ಯೂಶ್ವಲಿ ಅದನ್ನು ಪೊಲಿಟಿಸೈಸ್ ಮಾಡಿಕೊಂಡು ಇನ್ನೊಂದು ಮಾಡ್ಕೊಂಡು ನಾವು ಕಿತ್ತಾಡ್ತಾ ಇರ್ತೀವಲ್ಲ, ಅದು ಇಂಪಾರ್ಟೆಂಟ್ ಆಗೋದೇ ಇಲ್ಲ. ಪಾಪ ಅವ್ರ ಬದುಕಿಗೆ ನಾವು ಏನು ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಅದು ಸುಮ್ಮನಿದ್ರೂ ವಾಸಿ ಆಗ್ಬಿಡುತ್ತೆ. ಆದರೆ ಒಂದು ಸಮಾಜಕ್ಕಾದ ಗಾಯ ಇದೆಯಲ್ಲ, ಅದು ನಾವು ಸುಮ್ಮನಿದ್ದಷ್ಟು ಜಾಸ್ತಿ ಆಗುತ್ತೆ. ನನಗೆ ಈ ಉತ್ಸವನ ಸಿನಿಮಾದ ಬಗ್ಗೆ ಬಹಳ ದಿನಗಳಿಂದ ನನಗೆ ತೋರಿಸ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದ ಹುಡುಗ. ಹಲವು ಕಾರಣಗಳಿಂದ ನಾನು ಬೇರೆ ಬೇರೆ ಇದರಲ್ಲಿ ಬ್ಯುಸಿಯಾಗಿದ್ದೆ. ಒಂದರೆ ನಮ್ಮ ಶ್ರೀಪಾದ್ ಭಟ್ರು ನಾನಿಲ್ಲಿ ನಿರ್ದಿಗಂತ ಮಾಡಿದಾಗ, ಹುಡುಗ ಇದ್ದಾನೆ, ಆ ಸಿನಿಮಾ ನೋಡ್ಬೇಕು. ಹೌದು, ನಾನು ಕೇಳ್ತಿದ್ದೆ, ಬಟ್ ಆಗಲಿಲ್ಲ ನನಗೆ ಟೈಮ್. ಅಂದರೆ ಇಲ್ಲ, ಒಂದ್ಸಲ ನೋಡೋಣ ಅಂದರೆ ಇಲ್ಲೇ ತೊಗೊಂಡು ಬನ್ನಿ, ಇಲ್ಲೇ ಪ್ರೊಜೆಕ್ಟ್ ಮಾಡಿ ನೋಡೋಣ ಅಂತ ನಾವು ನಿರ್ದಿಗಂತ ತಂಡದವರು ಆ ಸಿನಿಮಾನ ನೋಡಿದ್ವಿ. ನಿಜ ಹೇಳಬೇಕು ಅಂದರೆ ಆ ಸಿನಿಮಾ ಆದಮೇಲೆ ನಾನು 15-20 ನಿಮಿಷ ಯಾರ ಜೊತೆ ಮಾತಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಅಷ್ಟು ದುಃಖ ಒತ್ತರಿಸಿ ಬಂತು. ಯಾಕಂದರೆ ಈ ಲಾಕ್ಡೌನನ್ನು ನೋಡಿದವನು ನಾನು, ಆ ರಸ್ತೆಗಳಲ್ಲಿ ನಡೆದ ಮಕ್ಕಳನ್ನು ನೋಡಿದವನು ನಾನು, ಜನರನ್ನು ನೋಡಿದವನು ನಾನು. ನಾವೆಲ್ಲರೂ ಒಂದು ಊರಿನಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ನಮ್ಮ ನಮ್ಮ ಇದ್ವಿ. ಲಾಕ್ಡೌನ್ ಆದ ತಕ್ಷಣ ನಾವು ಮನೆಗೆ ಹೋಗ್ಬಿಟ್ವಿ. ಆದರೆ ಆ ಚೈನೀಸ್ ರೆಸ್ಟೋರೆಂಟ್ ಹಿಂದ್ಗಡೆ ಅಥವಾ ಒಂದು ತಂದೂರಿ ರೆಸ್ಟೋರೆಂಟ್ ಹಿಂದ್ಗಡೆ ಕೆಲಸ ಮಾಡ್ತಿದ್ರು ಯಾರೋ ಬಿಹಾರ್ನವನು, ಇನ್ನೆಲ್ಲಿಯವನು, ಉತ್ತರ ಕರ್ನಾಟಕದವನು. ಅವ್ರು ಹೊರಗೆ ಬಂದು ನಿಂತಾಗ ಸಮುದಾಯ ಅವ್ರ ಜೊತೆ ಇರಲಿಲ್ಲ. ಅವ್ರಿಗೆ ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಇಡೀ ಪ್ರಪಂಚ ಲಾಕ್ಡೌನ್ ಆಗ್ತಾ ಇದೆ, ಎಲ್ಲಿ ಹೋಗೋದು ಗೊತ್ತಿಲ್ಲ, ಹೋಗೋಕೆ ದಾರಿ ಗೊತ್ತಿಲ್ಲ, ಬಹಳ ದೂರ, ವೆಹಿಕಲ್ಗಳಿಲ್ಲ. ಒಂದು ಇಲಿಗಳಂತೆ ಹೆಂಗೆ ಬಿಲದಿಂದ ಹೊರಗಡೆ ಬಂದರು ಇವರಿಷ್ಟು ಜನ ನಮ್ಮ ಮಧ್ಯದಲ್ಲಿ ನಮ್ಮ ಹಿಂದನೇ ಇದ್ರು ಅನ್ನೋ ಕಲ್ಪನೆನೂ ನಮಗಿರಲಿಲ್ಲ. ಅವ್ರು ಹೇಗೆ ತಲುಪಿದ್ರು ಮನೇನ, ಏನು ಮಾಡಿದ್ರು ನಮಗೆ ಗೊತ್ತೇ ಆಗಲಿಲ್ಲ. ಎಷ್ಟು ಜನಕ್ಕೆ ಆಧಾರ್ ಕಾರ್ಡ್ ಇದೆಯಾ, ವೋಟಿಂಗ್ ರೈಟ್ ಇದೆಯಾ, ಯಾವ ಊರಿನವರು, ನಮ್ಮ ಮಕ್ಕಳೇ ತಾನೆ.
ಈ ನೋವು ಕೊನೆಗೂ ಹೆಂಗೋ ಸುಧಾರಿಸ್ಕೊಂಡ್ವಿ, ಹೊರಗಡೆ ಬಂದ್ವಿ ಅಂದಾದ್ಮೇಲೆ ಮರ್ತು ಬಿಡ್ತಿದ್ದೀವಿ. ಯಾಕಂದರೆ ನಮ್ಮಲ್ಲಿ ಯಾವಾಗಲೂ ಅಷ್ಟೇ, ಕೆಲವು ನೋವುಗಳಿದೆಯಲ್ಲ, ಅದನ್ನು ನಾವು ಮರೀಲೇಬಾರ್ದು. Some wounds are deeper than flesh ಅಂತಾರೆ. ಅದು ನಮ್ಮನ್ನು ಕಾಡಬೇಕು, ಮತ್ತೆ ಮತ್ತೆ ನೆನಪಾಗಬೇಕು. ಮತ್ತೆ ಇಲ್ಲಿ ನಮಗೆ ಯಾವುದೋ ಒಂದು ರಾಜಕಾರಣವೋ ಅಥವಾ ಒಂದು ಸರ್ಕಾರವೋ ಅಥವಾ ಒಂದು ಕೋವಿಡ್ ಅನ್ನೋ ಒಂದು ಸಾಂಕ್ರಾಮಿಕ ರೋಗ ಅಲ್ಲ ಮುಖ್ಯ, ನಾವೇನಾಗಿದ್ದೀವಿ. ಇನ್ನೊಬ್ಬರು ನೋವು ಅರ್ಥವಾಗದೇ ಇರುವಂತಹ ನಮ್ಮ ನಮ್ಮ ಬದುಕಿನಲ್ಲೇ ಮುಳುಗಿ ಹೋಗಿದ್ದೀವಿ, ಇನ್ನೊಬ್ಬರು ನಮ್ಮ ಕಣ್ಣಿಗೆ ಕಾಣಿಸ್ತಿಲ್ವಲ್ಲ, ಇದು ಹೊರಗಡೆ ಬಂತು. ಇದು ನಾಚಿಕೆಯಿಂದ ತಲೆ ತಗ್ಗಿಸ್ಕೊಳ್ಬೇಕಾದ ವಿಷಯ. ಮನುಷ್ಯತ್ವದ ಬಗ್ಗೆ, ಮಾನವೀಯತೆ ಬಗ್ಗೆ ಕಾಳಜಿ ಇರುವಂತಹ ಒಂದು ಮನಸ್ಸು ಮಾತ್ರ ಈ ಥರ ಒಂದು ಸಿನಿಮಾ ನಾನು ಮಾಡಬೇಕು ನನ್ನ ಬದುಕಿನಲ್ಲಿ ಅಂತ ನಿರ್ಧಾರ ಮಾಡೋಕ್ಕೆ ಸಾಧ್ಯ. ಹೀಗಾಗಿ ಈ ಸಿನಿಮಾ ಯಾಕೆ ರಿಲೀಸ್ ಕಾಣ್ತಿಲ್ಲ, ಏನಾಗ್ತಿದೆ ಅಂತ ನನಗೆ ಗೊತ್ತಿಲ್ಲ ಸರ್. ನಾನು ಡಾಕ್ಯುಮೆಂಟ್ ಮಾಡಿಬಿಟ್ಟಿದ್ದೀನಿ. ಒಂದು ಚಿತ್ರೋತ್ಸವದಲ್ಲೇ ಬಂದೆ, ಎಲ್ಲ ಒಳ್ಳೆ ಸಿನಿಮಾ ಅಂತ ಇದ್ದಾರೆ, ಜನರಿಗೆ ಹೇಗೆ ತಲುಪಬೇಕು ಅಂದಾಗ ಎಲ್ಲೋ ಒಂದು ಕಡೆ ಇದನ್ನು ನಾನು ಮಾಡೋಕ್ಕಾಗಲಿಲ್ಲ, ಹಾಗಂತ ಸುಮ್ಮನೆ ಕೂತ್ಕೊಳ್ಳೋದಲ್ಲ. ಸೊ ಇಡೀ ನಿರ್ದಿಗಂತದ ಬಳಗ ಕೂತ್ಕೊಂಡ್ವಿ, ಮಾತಾಡಿದ್ವಿ, ನಾವು ಈ ಸಿನಿಮಾಗೆ ಬೆಂಬಲವಾಗಿರೋಣ, ಹಾಗಾದರೂ ನಮ್ಮ ಪಾಪ ಅಂತ ತೊಳ್ಕೊಳ್ಳೋಣ ಅಂತ, ಹಾಗಾದರೂ ನಮ್ಮ ಮನಸ್ಸಾಕ್ಷಿಗೆ ಉತ್ತರ ಕಂಡ್ಕೊಳ್ಳೋಣ ಅಂತ ಆ ಸಿನಿಮಾಗೆ ಅದನ್ನು ನಾವು ರಿಲೀಸ್ ಮಾಡೋಣ ಅಂತ ನಿಂತ್ವಿ.